ಹಿತವಾಗಿ ಸಮಾಜದ ಅಂಧಕಾರವನ್ನ ದೂರ ಮಾಡುತ್ತೆ.
ವೈರವನೇ ನೀ ಕೃಪೆ ತೋರು ಬಸವೇಶ ಸಂಗನ ಬಸವೇಶ ಜಗ ರೂಪ ಶಿವ. ಓಂ ಗುರು ಬಸವಲಿಂಗಾಯ.
ಇರಿ, ಆಮೇಲೆ ನೀವು ಹಾಕೋರಿ.
ಮಾನವತಾವಾದಿ ಭಕ್ತಿ ಭಂಡಾರಿ ಬಸವಣ್ಣನವರ ಭಾವಚಿತ್ರಕ್ಕೆ ಗಣ್ಯರಿಂದ ಪುಷ್ಪಾರ್ಚನೆ.
ಹಾಕಿ ಸರ್ ಈಗ.
ಜ್ಯೋತಿ ಜಗವ ಬಸವನ ಜ್ಯೋತಿ ಜಗವ ಬೆಳಗೆ. ಜ್ಯೋತಿ ಜಗವ ಬೆಳಗೆ.
ಹರೀಶ್.
ಶಾಸಕರು ಹಾಗೂ ಹಿರಿಯರು ಆದ ಕಡಲೆ ಕೇಶವಮೂರ್ತಿ ಸರ್ ಅವರು ಸಮಿತಿ ವತಿಯಿಂದ ಹಾಗೂ ವೈಯಕ್ತಿಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಸಮಿತಿಯಿಂದ ಹಾಗೂ ವೈಯಕ್ತಿಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ, ಸ್ವಾಗತವನ್ನ ಬಯಸ್ತೇನೆ. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಹಾಗೂ ವೈಯಕ್ತಿಕವಾದ ಸ್ವಾಗತವನ್ನ ಕೋರ್ತೇನೆ, ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ PLD bank ಅಧ್ಯಕ್ಷರಿಗೂ ಹಾಗೂ ಆಚರಣಾ ಸಮಿತಿ ವತಿಯಿಂದ ಸ್ವಾಗತವನ್ನ ಬಯಸ್ತಾ
ಬಸವೇಶ್ವರರ ಪುಣ್ಯ ಸ್ಮರಣೆಯ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸಮಾವೇಶಗೊಂಡಿದ್ದೇವೆ. ಈ ಸಮಾರಂಭದ ಬಸವೇಶ್ವರರ ಪುಣ್ಯ ಸ್ಮರಣೆಯ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸಮಾವೇಶಗೊಂಡಿದ್ದೇವೆ. ಈ ಸಮಾರಂಭದ
ಶಾಸಕರಿಂದ ಲ್ಯಾಪ್ಟಾಪ್ ಅನ್ನು ಪಡೆದಿದ್ದಾಳೆ ಲಕ್ಷ್ಮೀ ಡಾಕ್ಟರ್ ಸ್ವಾಮಿ. ಪುಣ್ಯಶ್ರೀಯ ತಾಯಿ ಬಂದು ಲ್ಯಾಪ್ಟಾಪ್ ಅನ್ನು ಪಡ್ಕೊಂಡಿದ್ದಾರೆ.
ಫೋಟೋಗ ಸರಿಯಾಗಿ.
ಎಲ್ಲ ಮಕ್ಕಳಿಗೂ ಅತ್ಯುತ್ತಮ ಪುರಸ್ಕಾರವನ್ನ ನಮ್ಮ ಮಾನ್ಯ ಶಾಸಕರು ನೀಡಿದ್ದಾರೆ. ಎಲ್ಲ ಮಕ್ಕಳಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಪಡಿ ಪದಾರ್ಥ ಇದಿರಲಿರ್ಪವು ಕೂಡಲ ಸಂಗಮ ದೇವ. ನಂಜನಗೂಡು ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಏರ್ಪಡಿಸಿರ್ತಕ್ಕಂಥ ಜಗಜ್ಯೋತಿ
ಜಗಜ್ಯೋತಿಯೇ ಶ್ರೀ ಗುರು ಚಿಲುಮೆಯ ರೂಪ ಶಿವ, ಕಕ್ಕಯ್ಯನವರಲ್ಲಿ ಮಿಕ್ಕ ಪ್ರಸಾದವ, ಕಕ್ಕಯ್ಯನವರಲ್ಲಿ ಮಿಕ್ಕ ಪ್ರಸಾದವ.
ಕೂಡಿಸಿದರೆಲ್ಲರನ್ನು ಮನುಜ ಕುವಲವನ್ನು ರಜನಿಯ ರಜ ತೆಗೆದು ಹೊಂಬೆಳಕ ಮೂಡಿಸಿದ ಜಗಜ್ಯೋತಿ ಬಸವಂಗೆ ಶಿರಬಾಗಿ ನಮಿಸುವ, ಜಗಜ್ಯೋತಿ ಬಸವಂಗೆ ಶಿರಬಾಗಿ ನಮಿಸುವ. ಎಲ್ಲರಿಗೂ ಶ್ರೀ ಗುರುಭ್ಯೋ ನಮಃ.
ಎಲ್ಲ ಗಣ್ಯ ಮಾನ್ಯರಿಗೂ ನಮಸ್ಕಾರ. ಶರಣು ಶರಣಿ. ಎಲ್ಲಕ್ಕಿಂತ ಶ್ರೇಷ್ಠವಾದದ್ದು. ಇದನ್ನೇ ನಮ್ಮ ಬಸವೇಶ್ವರರು ಹಾಗೂ ಅಂಬೇಡ್ಕರ್ ಅವರು ಯಾವಾಗಲೂ ಹೇಳ್ತಾ ಇದ್ರು, ವಿದ್ಯೆಗೆ ಪ್ರಾಮುಖ್ಯತೆ ಕೊಡಿ, ಎಲ್ಲರೂ ವಿದ್ಯಾವಂತರಾಗಿ ಅಂತ. ಅದಕ್ಕೆ ಒಮ್ಮೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಒಮ್ಮೆ ಜರ್ಮನ್ ಪ್ರವಾಸ ಕೈಗೊಂಡಿರ್ತಾರೆ. ಅಲ್ಲಿ ಜರ್ಮನಲ್ಲಿ ಸಂಸ್ಕೃತವನ್ನ ಹೆಚ್ಚು ಬಳಸ್ತಾ ಇದ್ರು. ಈಗ ಕೂಡ ಸಂಸ್ಕೃತಕ್ಕೆ ಪ್ರಾಮುಖ್ಯತೆ ಇದೆ. ಅಲ್ಲಿ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಹೋದಾಗ ಅಲ್ಲಿನ ಪಂಡಿತರೆಲ್ಲರೂ ಅವರನ್ನ